ಕರ್ನಾಟಕ ರಾಜ್ಯ ಮೂಲಭೂತ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ಚಾಮರಾಜನಗರ ತಾಲೂಕಿನ ಹರವೆ ಹೋಬಳಿಯ ಘಟಕ ಉದ್ಘಾಟನೆ. ಗುಂಡ್ಲುಪೇಟೆ ತಾಲೂಕಿನ ತೆರಕನಾಂಬಿ ಗ್ರಾಮದ ಹೊರವಲಯದ ತೋಟದ ಮನೆಯ ಕೇಂದ್ರ ಕಚೇರಿಯಲ್ಲಿ ನಡೆದ ಕರ್ನಾಟಕ ರಾಜ್ಯ ಮೂಲಭೂತ ಹಕ್ಕುಗಳ ರಕ್ಷಣೆ ಹಾಗೂ ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ವತಿಯಿಂದ ಚಾಮರಾಜನಗರ ತಾಲೂಕಿನ ಹರವೆ ಹೋಬಳಿ ಮಟ್ಟದ ಹೋಬಳಿ ಘಟಕ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಹರವೆ ಹೋಬಳಿಯ ಹೋಬಳಿ ಮಟ್ಟದ ಅಧ್ಯಕ್ಷರಾದ ಕೊತ್ತಲವಾಡಿ ಶಾಂತ ಮಲ್ಲಿಕಾರ್ಜುನ ಅವರನ್ನು ನೇಮಕ ಮಾಡಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ರಾಜ್ಯ ಅಧ್ಯಕ್ಷರಾದ ಲಕ್ಷ್ಮೀ ಮಹೇಶ್ ಮಾತನಾಡಿ, ನಮ್ಮ ಸಮಿತಿಯು ಸಮಾಜದ ತಳಮಟ್ಟದ ಕಟ್ಟಕಡೆಯ ಜನರವರೆಗೂ ತಲುಪಬೇಕು. ಅವರಿಗೆ ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡದೆ ವಿಲೇವಾರಿ, ಲಂಚ ಕೇಳುವುದು, ಹೀಗೆ ಅವರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸ್ಪಂದನೆ ಇಲ್ಲದೆ ಹೋದಲ್ಲಿ ನಾವುಗಳು ಧ್ವನಿಯಾಗಬೇಕು. ನಮ್ಮ ಸಂಸ್ಥೆ ಮತ್ತು ನಮ್ಮ ಸಂಘಟನೆ ವತಿಯಿಂದ ಹೆಚ್ಚಿನ ಸಂಖ್ಯೆಯ ಸದಸ್ಯತ್ವ ನೋಂದಣಿ ಮಾಡುವ ಮೂಲಕ ಸಾರ್ವಜನಿಕರು ಮತ್ತು ರೈತರಿಗೆ ವಿಚಾರಗಳು ಹೆಚ್ಚಿನ ಜನರಿಗೆ ತಲುಪಬೇಕು ಎಂದರು.
ಕೆಲವ್ರು ಗೊತ್ತಿರಲ್ಲ, ಅವಮ್ಮ ಯಾವುದೋ ಊರೊಳಗೆ ಬಂದ್ಬಿಟ್ಟಳ, ಇಲ್ಲಿ ಇಷ್ಟ ಜಾಗ ತಗೊಳ, ಎಲ್ಲೋ ಕೇರಳದಿಂದ ಬರೋನಿಗೆ ಜಾಗ ಕೊಡ್ತೀರಿ, ಮನೆ ಸ್ಥಾನ ಕೊಡ್ತೀರಿ, ಅವನಿಗೋಗಿ ಜೀತ ಮಾಡ್ತೀರಿ, ಅವನಿಗೆ ಇದು ಮಾಡ್ತೀರಿ. ನಾವು ಕರ್ನಾಟಕದವ್ರು, ನಮ್ಮ ಆಸ್ತಿ ತಿನ್ನಕ್ಕೆ ನಮ್ಮನ್ನು ಬಿಡಲ್ಲ, ನಮ್ಮ ನೀರು ಕುಡಿಯೋಕೆ ನಮ್ಮನ್ನು ಬಿಡ್ತಾ ಇಲ್ಲ, ನಮ್ಮ ಬಂದು ಸೇರಿ ಬದುಕುವಾಗ ದಾರಿ ಕೊಡ್ತಾ ಇಲ್ಲ. ಅದರಿಂದ ಈ ತಿಳುವಳಿಕೆ ಎಲ್ಲರೂ ಓದ್ಕೊತೀನಿ. ನಾನು ಸಂಘಟನೆ ಸುಮಾರು ರಕ್ಷಣಾ ಒಂದು ಹತ್ತು ವರ್ಷ ಇದ್ದೆ. ಹತ್ತು ವರ್ಷ ಇದ್ದಾಗ ನಮ್ಮ ಮನೆ ಬಂದದ ಮಾತಾಡೋದನಪ್ಪ, ಬೆಸ್ಟು ನಾನು ಬೆಸ್ಟು ನೀವು ಬೆಸ್ಟು ಅಂದ್ಕೊಂಡು ಮಾತಾಡಿದ್ರು. ಪಾಪ ಒಬ್ಬರು ಮಾತಾಡೋಕೆ ಬಂದಿದ್ರು, ಗೊತ್ತಿಲ್ಲ ಪಾಪ. ಅಯ್ಯಪ್ಪ ಮಾಡಿದ್ರೆ ಬೆಸ್ಟ್ ಥರ. ನಾನು ಪೇಪರ್ ಓಡಿಸ್ತೀನಿ ಅಂದ್ಬಿಡೋದು, ಎಲ್ಲ ತಗೋ ಐವತ್ತು ನೂರು ಇಸ್ಕೊಳ್ಳೋದು, ಜೋಗ ಹಾಕೊಳ್ಳೋದು, ಹೋಗಿ ಮನೇಲಿ ಹೆಂಡತಿ ಮಕ್ಳಿಗೆ ಅನ್ನ ಮಾಡ್ಕೊಡೋದು, ಮನೆ ಕಟ್ಟೋದು ಮಾಡೋದು. ನಮ್ಮನ್ನ ಯಾಕೆ ಬೆಸ್ಟ್ ಅನ್ಬೇಕು ನೋಡಿ. ನಾನು ಈ ಜಾಗ ತಗೋಬೇಕಾದ್ರೆ ನಮ್ಮ ನನ್ನ ಹತ್ರ ಸುಮಾರು ಹಣ ಜನ ಕಳ್ಕೊಂಡು ಕೂಡ ನಾನು ಪಡ್ಕೊಂಡಿಲ್ಲ, ನಾನು ಕಳ್ಕೊಬಂದಿದ್ದೀನಿ, ಕಳ್ಕೊಂಡಿದ್ದೀನಿ. ನಾನು ಸೇರಿದ್ರೆ ಬದುಕಿದ್ದಾರೆ. ಯಾಕಂದ್ರೆ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ, ಒಂದು ತಾಯಿ ಹೆಂಗೆ ಮಗುಗೆ ಹೇಳ್ಕೊಡ್ಬೇಕು ಅಂತೇಳಿ. ನೋಡಪ್ಪ, ಈ ನಮ್ಮ ಅದೇ ಶಾಂತ ಮಲ್ಲಪ್ಪರಿಗೆ ಹೇಳಿದೆ, ಶಾಂತಿ ಇರಬೇಕು. ಈಗ ಯಾಕೆ ನನ್ನ ಮದುವೆ ನಾನು ಇದನ್ನು ಓದಿದೆ?
ಈ ಸಂದರ್ಭದಲ್ಲಿ ರಾಜ್ಯ ಗೌರವ ಅಧ್ಯಕ್ಷರಾದ ಗುರುಸ್ವಾಮಪ್ಪ, ಜಿಲ್ಲಾ ಅಧ್ಯಕ್ಷರಾದ ಎಸ್ ಈಶ್ವರ್, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಕೆಆರ್ ರೇಖಾ, ತಾಲೂಕು ಗೌರವ ಅಧ್ಯಕ್ಷರಾದ ದೇವಪ್ಪ, ಪಿ ಶಿವಕುಮಾರ್ ಹೆಗ್ಗೋಟರ್, ಮಂಜು, ಸಂಚಾಲಕರು Nagaraju, Kothalavadi Nataraju Shivaswamy, K C Mahesh Lakkur Kumar, cable Jadeja, Ankappa, Mahesh, L I C Ramesh, Raju ಸೇರಿದಂತೆ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ಸದಾನಂದ ಕಣ್ಣೇಗಾಲ, ಗುಂಡ್ಲುಪೇಟೆ.